ದಿನಾಂಕ 10ರಂದು ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ ಕೊಪ್ಪಳ ಜಿಲ್ಲಾ ಘಟಕದ ಉದ್ಘಾಟನೆ ಹಾಗೂ ಪದಗ್ರಹಣ. ಗಂಗಾವತಿ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ ರಾಜ್ಯ ಘಟಕ ಹುಬ್ಬಳ್ಳಿ ಅಂಗಸಂಸ್ಥೆಯಾಗಿ ಕೊಪ್ಪಳ ಜಿಲ್ಲೆಯ ನೂತನ ಜಿಲ್ಲಾ ಘಟಕದ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಇದೇ ದಿನಾಂಕ 10ರಂದು ಗಂಗಾವತಿಯ ಭಾರತೀಯ ವೈದ್ಯಕೀಯ ಭವನದಲ್ಲಿ ಬೆಳಗ್ಗೆ 10 ಗಂಟೆಗೆ ಜರುಗಲಿದೆ ಎಂದು ಘೋರಾ ಸೇನಾ ಸಮಿತಿಯ ಜಿಲ್ಲಾಧ್ಯಕ್ಷ ವೆಂಕಟೇಶ್ ಜಾಧವ್, ದೀಪಾ ರಾಥೋಡ್, ಕಾರಟಗಿ ಪಿ ಲಕ್ಷ್ಮಣ್ ನಾಯಕ್, ಶಿವಪ್ಪ, ಹನುಮಂತಪ್ಪ ಮೇಸ್ತ್ರಿ, ಪರಶುರಾಮ್ ಜಾಧವ್, ಮಂಜುನಾಥ್ ಲೋಕೇಶ್ ಹೇಳಿದರು. ಅವರು ಗುರುವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಬಂಜಾರ ಸಮಾಜಕ್ಕೆ ತನ್ನದೇ ಆದಂತಹ ವೈಶಿಷ್ಟ್ಯತೆಯನ್ನ ಒಳಗೊಂಡಿದೆ. ಕ್ರಿಸ್ತಶಕ 3ನೇ ಶತಮಾನದಲ್ಲಿ ಹರಪ್ಪ, ಮೋಹನ್ ಜೋದಾದಾರ ನಾಗರಿಕತೆಯಿಂದ ಆರಂಭಗೊಂಡ ಬಂಜಾರ ಸಮಾಜವು ಕಲೆ, ಸಾಹಿತ್ಯ, ಸಂಸ್ಕೃತಿ, ಜಾನಪದ ಸೊಗಡಿನ ಭಾಷೆಯನ್ನ ಸಮೃದ್ಧವಾಗಿ ಹೊಂದಿದೆ. ಇದಕ್ಕೆ ಸಂಬಂಧಿಸಿದಂತೆ ಲಿಪಿಗಾಗಿ ಮುಂಬರುವ ದಿನಗಳಲ್ಲಿ ನುರಿತ ತಜ್ಞರನ್ನ ಆಹ್ವಾನಿಸಿ ಚಿಂತನ ಮಂಥನ ನಡೆಸಲಾಗುತ್ತಿದೆ. ಆಧುನಿಕ ಭರಾಟೆಯಲ್ಲಿ ಬಂಜಾರ ಸಮಾಜದ ಜನಪದ ಸೊಗಡು ಕಣ್ಮರೆಯಾಗುತ್ತಿರುವುದು ದೊಡ್ಡ ದುರಂತವಾಗಿದೆ ಎಂದು ತಿಳಿಸಿದ ಗಂಗಾವತಿ ಘೋರಸೇನಾ ಸಮಿತಿಯ ಮುಖ್ಯಸ್ಥರು, ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ತಿಪ್ಪೇಸ್ವಾಮಿ, ಶ್ರೀ ಗುರು ಗೋಸಾಯಿ ಭಾವ ಕೊಪ್ಪಳ ವಹಿಸಲಿದ್ದು, ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅಧ್ಯಕ್ಷತೆ ವಹಿಸುವುದು. ಉದ್ಘಾಟನೆಯನ್ನ ಸಚಿವ ಶಿವರಾಜ್ ಎಸ್ ತಂಗಡಗಿ ನೆರವೇರಿಸಲಿದ್ದು, ಶಿಕ್ಷಕ ಕವಿ ಚಿಂತಕ ಛತ್ರಪ್ಪ ತಂಬೂರಿಯವರು ನೂತನ ಕವನ ಸಂಕಲನವನ್ನ ಕೆಎಂಎಫ್ ಮಾಜಿ ಅಧ್ಯಕ್ಷ ಭೀಮಾ ನಾಯಕ್ ಬಿಡುಗಡೆಗೊಳಿಸುವರು. ಸಾಹಿತ್ಯ ಪರಿಷತ್ತಿನ ರಾಜ್ಯ ಗೌರವಾಧ್ಯಕ್ಷ ಪಿಕೆ ಖಂಡೋಬಾ ಸೇರಿದಂತೆ ಮಾಜಿ ಶಾಸಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ರಾಜ್ಯದ ನಾನಾ ಭಾಗಗಳಿಂದ ಬಂಜಾರ ಸಮಾಜದ ಮುಖಂಡರುಗಳು ಭಾಗವಹಿಸುವರು ಎಂದು ಹೇಳಿದರು.
ರಿಜಿಸ್ಟರ್ ಆಗಿದ್ದರು. ಅದರ ಒಂದು ಅಡಿಯಲ್ಲಿ ಈಗ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ ನೂತನವಾಗಿ ನಮ್ಮಲ್ಲಿ ಸಾಹಿತಿಗಳು ಮತ್ತು ಸಾಹಿತ್ಯಾಸಕ್ತರಿರುವಂಥವರೆಲ್ಲರದ್ದು ಪದಗ್ರಹಣ ಇದೆ 10ನೇ ತಾರೀಕಿಗೆ IMA ಹಾಲ್ನಲ್ಲಿ. ಅದರ ಪ್ರಯುಕ್ತ ಇವತ್ತಿನ ದಿವಸ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ. ಏನಂದರೆ, ನಮ್ಮಲ್ಲಿ ಬಂಜಾರ ಸಾಹಿತ್ಯ ಲಿಖಿತ ರೂಪವಾಗಿಲ್ಲ, ಬಾಯಿಂದ ಬಾಯಿಗೆ ಜನಪದವಾಗಿ ಬಂದಿರುವಂಥ ವ್ಯವಸ್ಥೆ. ಹೀಗಾಗಿ ಈಗ ಎಲ್ಲಿ ಹಳೆ ಪುಸ್ತಕಗಳು ಕೆಲವು ಇಂಗ್ಲೀಷ್ ಏನು ಪತ್ರಿಕೆಗಳಲ್ಲಿ ಸಹಿತ ಹಿಂದಿನ ಕಾಲದಲ್ಲಿ ಕೆಲವೊಂದು ಅಚ್ಚಾಗಿದೆ, ಅವುಗಳ ಒಂದು ಅನ್ವೇಷಣೆಯನ್ನು ಮಾಡಬೇಕಾದಂಥ ಸಂದರ್ಭ ಈಗ ನಮಗೆ ಬಂದಿದೆ. ಯಾಕಂದರೆ ಈಗ ನಮ್ಮ ಭಾಷೆನೇ ಇಲ್ಲ, ನಮ್ಮ ಲಿಪಿನೇ ಇಲ್ಲದೆ ಇರೋದ್ರಿಂದ ಹಿಂದೆ ನಮ್ಮ ಹಿರಿಯರು ಯಾವುದನ್ನು ಅದನ್ನು ಗ್ರಂಥ ರೂಪದಲ್ಲಾಗಲಿ ಅಥವಾ ಯಾವುದೇ ಸಾಹಿತ್ಯದ ಭಂಡಾರ ಆಗಲಿ ನಮ್ಮಲ್ಲಿ ಇಲ್ಲ. ಏನೇ ಸಾಹಿತ್ಯ ಭಂಡಾರ ಇದ್ದರೂ ಅದು ಬಾಯಿಂದ ಬಾಯಿಗೆ ಬಂದಿರುವಂಥ ಜನಪದ ಸಾಹಿತ್ಯದಿಂದನೇ. ಇವತ್ತು ನಾವು ಸಹಿತ ಅದರ ಅನ್ವೇಷಣೆಯನ್ನು ಮಾಡಬೇಕು, ನಮ್ಮ ಒಂದು ಭಾಷೆಯನ್ನು ಬೆಳೆಸಬೇಕು, ಉಳಿಸ್ಕೋಬೇಕು. ಈ ಭಾಷೆ ಏನಾದರೂ ಹೋಯಿತು ಅಂದರೆ ಆ ಸಮಾಜದ ವ್ಯವಸ್ಥೆ ಎಲ್ಲ ಹದಗೆಟ್ಟು ಹೋಗ್ತದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಚಾಲನೆಗೆ ತರ್ತಾ ಇದ್ದೀವಿ. IMA ಹಾಲ್ನಲ್ಲಿ ಗಂಗಾವತಿಯಲ್ಲಿನೇ, ಅಂದರೆ ನಮ್ಮ ಏನು ಕಾಲೇಜ್ ಇದೆ ಜೂನಿಯರ್ ಕಾಲೇಜು ಹಿಂದ್ಗಡೆ ಬರುವಂಥ IMA ಹಾಲ್ನಲ್ಲಿ ಕಾರ್ಯಕ್ರಮ 10 ಗಂಟೆಗೆ ಪ್ರಾರಂಭ ಮಾಡ್ತೀವಿ.
ಘಟಕದ ಹುಬ್ಬಳ್ಳಿ, ಇದು ಕೊಪ್ಪಳ ಜಿಲ್ಲಾ ಘಟಕದ ಚಾಲನೆ ಮಾಡ್ತಾ ಇದ್ದೀವಿ. ಇದೇ ವಾರ 10ನೇ ತಾರೀಕು ರವಿವಾರ ದಿವಸ AIM ಭವನ ಗಂಗಾವತಿಯಲ್ಲಿ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಬಂಜಾರ ಸಂಸ್ಕೃತಿ, ಭಾಷೆ, ಕಲೆ ಮತ್ತು ಸಾಹಿತ್ಯ ತುಂಬ ಇದೆ. ಅದನ್ನ ಇವಾಗಿನ ಯುವಕರಿಗೆ ನಾವು ಅದನ್ನ ತಿಳಿಸ್ಕೊಡ್ಬೇಕು. ಯಾಕಂದ್ರೆ ಇವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಮೊಬೈಲ್ ಬಳಕೆ ಆಗಿರೋದ್ರಿಂದ ಅದರಿಂದ ದೂರ ಇದ್ದಾರೆ. ಮುಂದಿನ ಪೀಳಿಗೆಗೆ ಇದು ತುಂಬಾ ತೊಂದರೆ ಆಗುತ್ತೆ. ಹಾಗಾಗಿ ಆ ಥರ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ, ಅದೇ ರೀತಿ ರಾಜ್ಯ ಮಟ್ಟದಲ್ಲಿ ಕೂಡ ಇದನ್ನ ಮಾಡ್ತಾ ಇದ್ದೇವೆ. ಒಳ್ಳೆಯ ಉದ್ದೇಶ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂಜಾರರು ಬಂದು, ಅದೇ ರೀತಿ ಬಂಜಾರರಂತ ಅಲ್ಲ, ಬೇರೆ ಸಮಾಜದವರು ಕೂಡ ಬಂದು ಇದನ್ನ ನೋಡ್ಬೇಕು, ಅದನ್ನ ನಮ್ಮ ಭಾಷೆಯ ಬಗ್ಗೆ ತಿಳ್ಕೋಬೇಕು, ಪರಂಪರೆಯ ಬಗ್ಗೆ ತಿಳ್ಕೋಬೇಕಂತ ಕೇಳ್ಕೊಳ್ತೇನೆ.
ಹುಬ್ಬಳ್ಳಿ ಘಟಕ ರಾಜ್ಯ ಮಟ್ಟದ ಒಂದು ಘಟಕ ಇರೋದು. ಕೊಪ್ಪಳ ಜಿಲ್ಲಾ ಘಟಕ ಚಾಲನೆ ಮತ್ತು ಪದಾಧಿಕಾರಿ ಸಮಾರಂಭ ಇದೇ ದಿನಾಂಕ 10ನೇ ತಾರೀಕು ಭಾನುವಾರ IMA ಭವನದಲ್ಲಿ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಕೊಪ್ಪಳ ಜಿಲ್ಲೆಯ 104 ತಾಂಡದ ನಾಯಕ, ಕಾರ್ಭಾರಿ, ಡಾವ್, ಹಸಾಬಿ ನಸಾಬಿ, ಲಾವಾ ಲಷ್ಕರ್, ತರುಣ್ ಸಗಾಸೇನ್ ಎಲ್ಲರಿಗೂ ಒಂದು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಈ ಒಂದು ಭಾಷೆ ಈ ಭಾರತ ದೇಶದಲ್ಲಿ ಎಲ್ಲ ಭಾಷೆಗಳು ನಶಿಸಿ ಹೋಗ್ತಾ ಇದ್ದಾವೆ. ಈ ಒಂದು ಆಧುನಿಕ ಶೈಲಿಯ ಇವತ್ತಿನ ಕಾಲಮಾನದಲ್ಲಿ ಭಾಷೆ ಉಳಿಬೇಕಂದ್ರೆ ಅದರದೇ ಆದಂಥ ಒಂದು ಸಂಸ್ಕೃತಿ, ಕಲೆ, ಸಾಹಿತ್ಯ, ರೂಢಿ, ಪರಂಪರಾ, ವಹಿವಾಟು ಇವೆಲ್ಲ ಅಳವಡಿಸ್ಕೊಂಡ್ರೆ ಮಾತ್ರ ಆ ಭಾಷೆಯನ್ನು ನಾವು ಉಳಿಸ್ಲಿಕ್ಕೆ ಸಾಧ್ಯ. ನಮ್ಮ ಭಾಷೆಯ ಮೂಲ ಸಿಂಧೂ ನಾಗರಿಕತೆ, ಹರಪ್ಪ ಮೇಜೋದರ ಅಲ್ಲಿಂದ ನಮ್ಮ ಇದು ಉತ್ಖನದಲ್ಲೂ ಎಲ್ಲ ನಮ್ಮ ವೇಷ, ಭಾಷೆ, ನಮ್ಮ ಸಂಸ್ಕೃತಿ, ಕಲೆ, ಸಾಹಿತ್ಯ ಎಲ್ಲ ಅಲ್ಲಿ ನಾವು ನೋಡ್ಬೋದು. ಮ್ಯೂಸಿಯಂ, ದೆಹಲಿಯಲ್ಲಿ ಮ್ಯೂಸಿಯಂ ಅಲ್ಲಿ ಇವೆಲ್ಲ ವಸ್ತು ಸಂಗ್ರಹಾಲಯ, ಇವೆಲ್ಲ ವಸ್ತು ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ. ನಮ್ಮ ಭಾಷೆಗೆ ತನ್ನದೇ ಆದಂತ ಒಂದು ಯಾವುದೇ ತರದ ಲಿಪಿ ಇಲ್ಲ. ಇದು ಮೌಖಿಕವಾದಂತ ಭಾಷೆ. ಇವು ಯಾವುದಾದ್ರೂ ಒಂದು ಭಜನೆನೋ ಇಲ್ಲ ಒಂದು ಹಾಡು ಮುಖಾಂತರನೋ ನಮ್ಮ ಸಾಹಿತ್ಯವನ್ನು ನಾವು ಹುಡುಕುವ ಒಂದು ಪ್ರಯತ್ನದಲ್ಲಿ ಇದ್ದೀವಿ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಬಂಜಾರ ಸಾಹಿತ್ಯ ಪರಿಷತ್ತು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಕರ್ನಾಟಕ ರಾಜ್ಯದಾದ್ಯಂತ ಪ್ರತಿಯೊಂದು ಚಾಮರಾಜನಗರದಿಂದ ಬೀದರ್ವರೆಗೆ ಎಲ್ಲ ಕಡೆನೂ ಒಂದೊಂದು ಜಿಲ್ಲಾ ಘಟಕವನ್ನು ಮಾಡ್ತಾ ಇದೆ. ಆ ಜಿಲ್ಲಾ ಘಟಕದ ಮುಖಾಂತರ ನಾವು ಪ್ರತಿಯೊಂದು ತಾಂಡಕ್ಕೆ ಹೋಗಿ ನಮ್ಮ ಏನು ಭಾಷೆ ಇದೆ, ಆ ಭಾಷೆಯ ಅಳಿವು ಉಳಿವಿನ ಪ್ರಶ್ನೆ ಇರೋದ್ರಿಂದ ನಾವೆಲ್ಲ ಇನ್ನು ಮುಂದೆ ತಾಂಡಗಳಲ್ಲಿ ಈ ಭಾಷೆಯ ಬಗ್ಗೆ ನಾವೆಲ್ಲರೂ ಅಲ್ಲಿ ಹೋಗಿ ಅವರಿಗೆ ಒಂದು ಅಧ್ಯಯನ ಮಾಡುವ ಮುಖಾಂತರ ಈ ಭಾಷೆಯ ಉಳಿವಿಗಾಗಿ ನಾವೆಲ್ಲ ಶ್ರಮವಹಿಸುವ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಘಟಕ ಇನ್ನು ನಾಳೆ 10ನೇ ತಾರೀಕು ರವಿವಾರದಂದು ನಮ್ಮ IMA ಹಾಲಲ್ಲಿ ಏನೋ ಒಂದು ಪದಗ್ರಹಣ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಈಗಾಗಲೇ ನಮ್ಮ ಹಿರಿಯರು ಈಗಾಗಲೇ ತಿಳಿಸಿದ್ದಾರೆ. ವಿಶೇಷವಾಗಿ ಇನ್ನೊಂದು ಮುಖ್ಯಾಂಶ ಏನಪ್ಪಾ ಅಂತಂದ್ರೆ, ನಮ್ಮ ಸಮಾಜ ಒಂದು ಉಗಮ ಸ್ಥಾನ ಅಂತಂದ್ರೆ ಸತತ ಹೆಚ್ಚು ಕಡಿಮೆ 4ನೇ ಶತಮಾನದಿಂದ ಇತಿಹಾಸದಲ್ಲಿ ಒಂದು ಪ್ರಮುಖ ಆಗಿರೋದು. ಹಾಗಿದ್ರೂ ಸಹಿತ ಮೂಲ ಒಂದು ಸಮಾಜ ಇವತ್ತು ಯಾವ ರೀತಿ ನಶಿಸಿ ಹೋಗಿದೆ ಅಂತಂದ್ರೆ, ನಮ್ಮಲ್ಲಿ ಈಗ ನೋಡ್ತಾ ಇದೀವಿ ನಾವು, ಹೆಚ್ಚೆಚ್ಚು ಮತಾಂತರಕ್ಕೆ ಒಳಗಾಗ್ತಿದ್ದಾರೆ. ಆಮೇಲೆ ಹೆಚ್ಚೆಚ್ಚು ಈಗ ವಿಶೇಷವಾಗಿ ಸರ್ಕಾರಿ ನೌಕರರು ಬಂದ್ಬಿಟ್ಟು ಮಕ್ಕಳನ್ನ ಯಾವುದೋ ಒಂದು ಖಾಸಗಿ ಶಾಲೆಗಳಿಗೆ ಕಳಿಸ್ತಾರೆ. ಬಟ್ ಮನೆಯಲ್ಲಿ ಅವರಿಗೆ ಸರಿಯಾದ ಭಾಷೆಯನ್ನು ಕಲಿಸ್ತಾ ಇಲ್ಲ. ಸರಿಯಾಗಿ ನಮ್ಮ ಏನು ಉಡುಪಿದೆ, ನಾವೇನು ಉಡುಪು ಧರಿಸ್ತೇವೆ, ನಮ್ಮ ಹೆಣ್ಮಕ್ಳೇ ಉಡುಪು ಧರಿಸ್ತಾರೆ, ಆ ಉಡುಪು ಸಹಿತ ಈಗ ಇವತ್ತು ಕಾಣೆ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮಲ್ಲಿ ಏನಾಗ್ತದೆ, ಈಗ ವಿಶೇಷ ನಾವು ತೀಜ್ ಕಾರ್ಯಕ್ರಮ ಅಂತ ಬಂತು, ನಮ್ದು ಇನ್ನು ಹಬ್ಬ ಹರಿದಿನಗಳು ಏನು ಬರ್ತವೆ, ಎಲ್ಲಕ್ಕಿಂತ ಸ್ವಲ್ಪ ವಿಶೇಷವಾಗಿಯೇ ಕಾರ್ಯಕ್ರಮ ನಡೀತವೆ. ಹೀಗಾಗಿ ಇದು ನೀವು ಹೇಳಿದಾಗೆ, ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದಾಗೆ, ಹೋಳಿ ಕಾರ್ಯಕ್ರಮದಲ್ಲಿ ಸಹಿತ ನಾವು ಎಲ್ಲರೂ ಹೋಳಿ ಕಾರ್ಯಕ್ರಮ ಒಂದು ದಿನ ಮಾಡಿದ್ರೆ ನಮ್ಮ ಸಮಾಜದಲ್ಲಿ ಬಂದ್ಬಿಟ್ಟು 9 ದಿನಗಳವರೆಗೆ ಕಾರ್ಯಕ್ರಮ ಮಾಡ್ತೇವೆ. ಅಂದ್ರೆ ನಮ್ಮ ದೇವಸ್ಥಾನದ ಆವರಣದಲ್ಲಿ ಎಲ್ಲ ಹೆಣ್ಮಕ್ಳನ್ನ ಕರ್ಕೊಂಡ್ಬಿಟ್ಟು ಅಲ್ಲಿ ನಮ್ಮ ನಂಗಾರಿ ಹೊಡೆದ ಮುಖಾಂತರ ಅಲ್ಲಿ ಕುಣಿತ ಆಯ್ತು, ಅಲ್ಲಿ ಲೇಂಗಿ ಆಯ್ತು, ಅಲ್ಲಿ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ಆದ್ರೆ ಇತ್ತೀಚೆಗೆ ಸ್ವಲ್ಪ ಎಲ್ಲೋ ಏನೋ ಹಿಂಜರಿತಾ ಇದೆ. ಹಾಗಾಗಿ ಇದನ್ನ ಮತ್ತೆ ನಾವು ಮುಂದಿನ ಪೀಳಿಗೆಗೆ ಏನಾದ್ರೂ ಒಯ್ಬೇಕಂತಂದ್ರೆ ಇದು ಬಹಳ ಒಂದು ಸಾಹಿತ್ಯ ಪರಿಷತ್ ಬಹಳ ಒಂದು ಕೆಲಸವನ್ನು ಮಾಡ್ತದೆ. ಅದನ್ನ ಆ ಒಂದು ಹಳೆ ಪದಗಳನ್ನ ಉಳಿಸುವಂತ ಮತ್ತು ಬೆಳೆಸುವಂತ ಕಾರ್ಯಕ್ರಮ ಈ ಒಂದು ಸಾಹಿತ್ಯ ಪರಿಷತ್ತಿನಿಂದ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದು ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಂತ ಒಂದು ನಿರೀಕ್ಷೆ ಇದೆ. ಹಾಗಾಗಿ ದಯವಿಟ್ಟು ಎಲ್ಲ ಗಂಗಾವತಿ ನಾಗರಿಕರಿಗೆ, ಸರ್ವ ನಾಗರಿಕರಿಗೂ ಹಾಗೂ ಬೇರೆ ಬೇರೆ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ದಲಿತ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಇನ್ನುಳಿದ ಎಲ್ಲ ಸಾಹಿತ್ಯ ಪರಿಷತ್ತು ಹಾಗೂ ಎಲ್ಲ ಸಂಘ ಸಂಘಟನೆಗಳಿಗೆ ನಾವು ವಿಶೇಷವಾಗಿ ಅವರನ್ನ ನಾವು ಆಹ್ವಾನಿಸ್ತೇವೆ. ದಯವಿಟ್ಟು ಒಂದು ಅವತ್ತಿನ ದಿನ ಈ ಕಾರ್ಯಕ್ರಮ ಬಂದ್ಬಿಟ್ಟು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ತಮ್ಮ.